ನಮಸ್ಕಾರ ಎಲ್ರಿಗೂ, dyavakka creation YouTube ಚಾನಲ್ಗೆ ಸ್ವಾಗತ. ರುಚಿಕರವಾದಂಥ ಮೃದುವಾದಂಥ ಇಡ್ಲಿ ಸಾಂಬಾರು ಚಟ್ನಿ ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು. ಅದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಇವತ್ತು. ಮೊದಲಿಗೆ ಒಂದೂವರೆ ಗ್ಲಾಸ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದು ಸೊಸೈಟಿ ಅಕ್ಕಿ. ಕ್ಲೀನಾಗಿ ಮೂರು ಸಾರ್ತಿ ತೊಳೆದು ಇಟ್ಕೊಂಡಿನಿ. ಒಂದು ಕಪ್ನಷ್ಟು ಉದ್ದಿನಬೇಳೆ, ಎರಡು ಸ್ಪೂನಷ್ಟು ಸೋಯಾಕಾಳು, ಒಂದು ಸ್ಪೂನಷ್ಟು ಮೆಂತ್ಯಕಾಳು ಎಲ್ಲನ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಒಂದು ಆರು ಅವರ್ಸು ನೆನಿಬೇಕಿದು. ಇವಾಗ ನೋಡಿ ನೆನೆದಾಗಿದೆ. ಇದನ್ನು ಇವಾಗ ರುಬ್ಕೋತಿ ರುಬ್ಕೋಬೇಕು ನುಣ್ಣಗೆ. ಒಂದು ಜಾರ್ಗೆ ಎಲ್ಲನೂ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ತುಂಬ ಸಾಫ್ಟಾಗಿ ಬರುತ್ತೆ. ಒಂದು ಕಪ್ನಷ್ಟು ಅವಲಕ್ಕಿನ ನೆನೆಸಿ ಹಾಕ್ತಾಯಿದ್ದೀನಿ. ಇಲ್ಲಿ ಅವಲಕ್ಕಿ ಅಥವಾ ಅನ್ನ ಎರಡೂ ಹಾಕ್ಕೋಬೋದು, ಇಲ್ಲ ಒಂದನ್ನಾದರೂ ಹಾಕ್ಕೋಬೋದು. ಒಂದು ಹಿಡಿಯಷ್ಟು ಅನ್ನ. ಇವಾಗ ನೋಡಿ ಮತ್ತೆ ರುಬ್ಬಿ ಹಾಕ್ತಾಯಿದ್ದೀನಿ. ನೋಡಿ ಇಷ್ಟು ಗಟ್ಟಿ ಇದ್ದರೆ ಸಾಕು, ಇದಕ್ಕಿಂತ ತೆಳ್ಳಗೂ ಬೇಡ ಗಟ್ಟಿನೂ ಬೇಡ. ಕೈಯಿಂದ ಒಂದು ಸಾರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಸೌಟಿಂದನೂ ಅಷ್ಟೇ ಬಬಲ್ ಬರೋ ಥರ ನೀಟಾಗಿ ಕಲಿಸ್ಕೋಬೇಕು. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೊಂದು ಸಾರಿ ಮಿಕ್ಸ್ ಮಾಡಿ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಅಂದರೆ ಇದು ಹದವಾಗಿ ಬರುತ್ತೆ, ಉಬ್ಬಿ ಬರುತ್ತೆ ಹಿಟ್ಟು. ನೋಡಿ ಈ ಥರ. ಇವಾಗ ನೋಡಿ ಮತ್ತೆ ನೆನೆಯೋಕೆ ಬಿಡಬೇಕು. ಒಂದು ಮತ್ತೆ ಒಂದು ಆರು ಅವರ್ಸು ನೆನಿಬೇಕಿದು. ಇವಾಗ ನೋಡಿ ಸಾಂಬಾರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಮತ್ತು ಚಟ್ನಿ, ಸಾಂಬಾರು ಮತ್ತು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಉದ್ದಿನ ವಡೆ, ಇಡ್ಲಿ ಜೊತೆಗೆ ವಡೆ ಮತ್ತು ಸಾಂಬಾರು ಇದು ಎಲ್ಲ ಇರಬೇಕು, ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಣ್ಣೆನ ಹಚ್ಕೊಂಡಿದ್ದೀನಿ, ಹಿಟ್ಟು ಅಂಟಬಾರ್ದಂತ. ಒಂದೂವರೆ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ಒಂದೊಂದು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಳ್ತಿದ್ದೀನಿ ನೋಡಿ, ಈ ಥರ ಹಾಕ್ಕೊಳ್ಬೇಕು. ಎಲ್ಲ ಮನೆಗಳಿಗೂ ಹಾಕ್ಕೊಳ್ತಿದ್ದೀನಿ ಸ್ವಲ್ಪ ಸ್ವಲ್ಪವಾಗಿ. ಒಂದೊಂದೇ ಈ ಥರ ನೀಟಾಗಿ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ಆಯಿತು, ರುಚಿಕರವಾದ ಇಡ್ಲಿ ರೆಡಿ ಆಗಿಬಿಡುತ್ತೆ. ಎಲ್ರಿಗೂ ಇಷ್ಟ ಆಗೋವಂಥ ಇಡ್ಲಿ ಇದು. ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರೆ ಒಂದು ಇಪ್ಪತ್ತು ನಿಮಿಷ ಬೇಯಿಸಿ ತೆಗೆದ್ಬಿಟ್ರೆ ರೆಡಿಯಾಗುತ್ತೆ ಇಡ್ಲಿ. ನೋಡಿ ರೆಡಿಯಾಗಿದೆ ಬಿಸಿ ಬಿಸಿಯಾದ ಇಡ್ಲಿ. ಎಷ್ಟು ಸಾಫ್ಟಾಗಿ ಇಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ.
ನೋಡ್ತಾ ಇದ್ದರೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇಡ್ಲಿ. ಇವಾಗ ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ಸೌಟಿಂದ ಈ ಥರ ತೆಗಿತಾ ಇದ್ದೀನಿ. ಹೀಗಾದರೆ ಅದು ಅಂಟದೆ ನೀಟಾಗಿ ಬರುತ್ತೆ ಅಂತ. ಸಾಫ್ಟಾಗಿದೆ ಇಡ್ಲಿ. ನೀವು ಈ ಥರ ಇಡ್ಲಿನ ಮಾಡಿ ಕಮೆಂಟ್ನಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ. ನೋಡಿ, ಇಷ್ಟು ನಾನು ಇಲ್ಲಿ ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸಾಫ್ಟಾಗಿದೆ ಇಡ್ಲಿನೂ. ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಒಂದು ತಾಟಿಗೆ. ಸಾಂಬಾರು ಸಾಂಬಾರು ಮತ್ತು ಚಟ್ನಿ ನೆಕ್ಸ್ಟ್ ವಿಡಿಯೋದೆಲ್ಲ ಹೇಗೆ ಮಾಡಿದೆ ಅಂತ ತಿಳಿಸ್ಕೊಡ್ತೀನಿ. ಉದ್ದಿನ ವಡೆನೂ ಅಷ್ಟೇ. ಇವಾಗೆಲ್ಲನೂ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.